ಏನಜ್ಜಿ, ಇವತ್ತು ಕನಕಾಂಬ್ರ ಹೂವು ಜಾಸ್ತಿ ಬಂದ್ಬಿಟ್ಟಿದ್ದಾವೆ, ಕಟ್ಟಬೇಕಾ ಇವನ್ನ? ಹ್ಞೂ ಕಣಮ್ಮ, ಕನಕಾಂಬ್ರ ಹೂವು ಕಟ್ಟಬೇಕು ನೋಡು. ಇವು ಸುಗಂಧ ಹೂವು ಹಾರ ಮಾಡಬೇಕು, ಕನಕಾಂಬ್ರ ಹೂವು ಕಟ್ಟಬೇಕು ನೋಡಮ್ಮ. ಆಯ್ತೇನಮ್ಮ ಮನೆ ಕೆಲಸ ಎಲ್ಲ? ಅಡುಗೆ ಎಲ್ಲ ಮಾಡಿಬಿಟ್ಟು ಬಂದೇನ ಅವಾಗಲೇ? ಹ್ಞೂ ಅಜ್ಜಿ, ಮನೆ ಕೆಲಸ ಎಲ್ಲ ಆಯಿತು. ಅಡುಗೆನೂ ಮಾಡಿ ಇಟ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಬಂದೆ ನೋಡು ಮುದ್ದೆ. ನಾನು ತಿಂದುಬಿಟ್ಟೆ. ಅವರು ಇನ್ನು ಯಾವಾಗಲೂ ಬರೋದು ಅಂತ ಹೇಳ್ಬಿಟ್ಟು ನಾನು ಒಂದು ಮುದ್ದೆ ತಿಂದ್ಕೊಂಡು ಬಂದೆ ನೋಡಜ್ಜಿ. ಹ್ಞೂ, ತಿಂದುಬಿಡಬೇಕು ಹೇಳಮ್ಮ, ಟೈಮ್ ಸರಿಯಾಗಿ ತಿಂದುಬಿಡಬೇಕು ನೋಡು. ಇವಾಗ ನೀನು ಒಬ್ಬಳೇ ಅಲ್ವಲ್ಲ, ಹೊಟ್ಟೆಯಲ್ಲಿ ಮಗು ಬೇರೆ ಇರುತ್ತಲ್ವ, ತಿಂದುಬಿಡಬೇಕು ಯಾವಾಗ ಹೊಟ್ಟೆ ಹಸುವಾದರೆ ಆವಾಗ. ಹ್ಞೂ, ತಿಂದುಬಿಡಬೇಕು ಕಣಮ್ಮ, ಇವಾಗ ಒಬ್ಬಳೇ ಅಲ್ವಲ್ಲ, ಗರ್ಭಿಣಿ ಅಲ್ವಾ, ತಿಂದುಬಿಡಬೇಕು ನೋಡು ಟೈಮಿಗೆ ಸರಿಯಾಗಿ. ರಾಮ ಬರೋದು ಇನ್ನೂ 10 ಗಂಟೆ ಆಗುತ್ತೇನೋ, ಅಲ್ಲಿವರೆಗೂ ಎಲ್ಲಿ ಇರೋಕ್ಕಾಗುತ್ತೆ ಅಲ್ವಾ? ತಿಂದ್ಕೊಂಡು ಇರಬೇಕು ಕಣಮ್ಮ. ನಮ್ಮದು ಆಯಿತು ನೋಡಮ್ಮ, ನಾವು ತಿಂದುಬಿಟ್ಟೆ ಕೂತ್ಕೊಂಡಿದ್ದೀವಿ. ಹೂವು ಕಟ್ಟೋಣ ಅಂತ ಹೇಳ್ಬಿಟ್ಟು ಇವು ಕನಕಾಂಬ್ರ ಹೂವು ಸ್ವಲ್ಪ ಇದ್ದಾವೆ, ಸುಗಂಧ ಹೂವು ಸ್ವಲ್ಪ ಇದ್ದಾವೆ, ಹಾರ ಮಾಡಬೇಕು. ಇದು ಕನಕಾಂಬ್ರ ಹೂವು ಕಟ್ಟಬೇಕು ಕಣಮ್ಮ. ತಿನ್ನಮ್ಮ ಗೀತಮ್ಮ, ತಿನ್ನು. ದ್ರಾಕ್ಷಿ ಬಾಯೊಳಗೆ ಹಾಕು, ಅವಾಗವಾಗ ತಿನ್ನು. ನಮ್ಮನೆಯವರು ತಂದಿದ್ರು ಕಣಜ್ಜಿ, ನಾನು ಹೇಳಿದ್ನ ಹಣ್ಣುಗಳನ್ನ ತಗೊಂಡು ಬಾ ಸ್ವಲ್ಪ ಅಂತ, ಅವರು ತಂದಿದ್ರು ನೋಡಜ್ಜಿ. ಸ್ವಲ್ಪ ದ್ರಾಕ್ಷಿ, ಆಮೇಲೆ ಕಿತ್ತಳೆ ಹಣ್ಣು, ಸೇಬಿನ ಹಣ್ಣು ತಂದಿದ್ರು. ತಿನ್ನಮ್ಮ, ಇಲ್ಲೂ ಸ್ವಲ್ಪ ತಿನ್ನು, ಇದ್ದರೆ ಇರ್ತವೆ, ತಿನ್ನು. ಹ್ಞೂ, ತಿಂತೀನಿ ಬಿಡಜ್ಜಿ. ತಿಂದ್ಕೊಂಡು ಹೊಟ್ಟೆಗೆ ಹಾಕ್ಕೊತಾ ಇರಬೇಕು ಕಣಮ್ಮ, ಏನಾದರೂ ಹೊಟ್ಟೆಗೆ ಹಾಕ್ಕೊತಾ ಇರಬೇಕು. ತಿಂದ್ಕೊಂಡು ಆವಾಗೊಂದು ಇವಾಗೊಂದು ಕೆಲಸ ಮಾಡು, ಏನು ಪರವಾಗಿಲ್ಲ ನೋಡು. ಏನು ಬರೀ ಕೆಲಸನೇ ಮಾಡಬೇಕು ಅಂತ ಏನೂ ಇಲ್ಲ ನೋಡು. ತಿಂದ್ಕೊಂಡು ಆವಾಗೊಂದು ಇವಾಗೊಂದು ಕೆಲಸ ಮಾಡು ಅಷ್ಟೇ. ಹ್ಞೂ ಆಯಿತು ಹೇಳಜ್ಜಿ, ತಿಂದ್ಕೊಂಡು ತಿಂದ್ಕೊಂಡೆ ಕೆಲಸ ಮಾಡಿದ್ರೆ ಆಯಿತು ನೋಡು. ಏನು ಬರೀ ಕೆಲಸ ಮಾಡಿದ್ರೆ ಏನು ನಾವೇನು ಹೊತ್ಕೊಂಡು ಹೋಗ್ತೀವ ಹೋಗೋವಾಗ ಅಲ್ವಾ? ತಿನ್ನಬೇಕು, ಆಮೇಲೆ ಕೆಲಸ ಮಾಡಬೇಕು ನೋಡು. ಅಜ್ಜಿ, ನಮ್ಮಮ್ಮ ಹೇಳಿದ್ರು ಫೋನ್ ಮಾಡಿದಾಗ ಮೊನ್ನೆ, ಸ್ವಲ್ಪ ಮೂರು ತುತ್ತು ಸ್ವಲ್ಪ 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 ತಿನ್ಬೇಕಂತಲ್ವ ಗರ್ಭಿಣಿ ಇದ್ದಾಗ, ಪ್ರೆಗ್ನೆಂಟ್ ಇದ್ದಾಗ ಒಂದು 3 ತುತ್ತು ಇಲ್ಲ ಒಂದು 5 ತುತ್ತು ಚಿಕ್ಕ ಚಿಕ್ಕದಾಗಿ ತಿನ್ಬೇಕಂತಲ್ವ? ಅಂದರೆ ಸ್ವಲ್ಪ ಸ್ವಲ್ಪನೇ ಊಟ ಮಾಡಬೇಕಂತೆ. 3 ತುತ್ತು ಇಲ್ಲ ಒಂದು 5 ತುತ್ತು, ಆ ಥರ ಚಿಕ್ಕ ಚಿಕ್ಕದಾಗಿ ಅಂದರೆ ಸ್ವಲ್ಪ ಸ್ವಲ್ಪನೇ ಊಟ ಮಾಡಿದ್ರೆ 3 ತುತ್ತು ಇಲ್ಲ ಒಂದು 5 ತುತ್ತು ಹುಟ್ಟೋ ಮಗುಗೆ ಬಾಯಿ ಚಿಕ್ಕದಾಗಿ ಚೆನ್ನಾಗಿರುತ್ತಂತಲ್ವ? ಇಲ್ಲಾಂದರೆ ಬಾಯಿ ದೊಡ್ಡದಾಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ನಮ್ಮಮ್ಮ ಫೋನ್ ಮಾಡಿ ಹೇಳಿದ್ರು ಕಣಜ್ಜಿ, ಚಿಕ್ಕ ಚಿಕ್ಕದಾಗಿ ಊಟ ಮಾಡು, ಒಂದು 3 ತುತ್ತು ಇಲ್ಲ ಒಂದು 5 ತುತ್ತು ಅಂತ ಹೇಳಿದ್ರು ಕಣಜ್ಜಿ. ಹ್ಞೂ ಕಣಮ್ಮ, ಹಂಗಂತಾರೆ ದೊಡ್ಡವರು, 3 ತುತ್ತು ಚಿಕ್ಕ ಚಿಕ್ಕದಾಗಿ ಅಂದರೆ ಸ್ವಲ್ಪ ಸ್ವಲ್ಪನೇ ಊಟ ಮಾಡಬೇಕಂತೆ, ಹುಟ್ಟೋ ಮಗುಗೆ ಬಾಯಿ ಚಿಕ್ಕದಾಗಿ ಇರುತ್ತಂತೆ ಅಂತ ಹೇಳ್ತಾರೆ ಕಣಮ್ಮ. ಎಲ್ಲಿ ಜ್ಞಾಪಕ ಇರುತ್ತೆ ಕಣಮ್ಮ, ನಾವು ಗಬ ಗಬ ಅಂತ ತಿಂದ್ಬಿಡ್ತೀವಿ ಒಂದೊಂದ್ಸಲ. ಜ್ಞಾಪಕ ಇಟ್ಕೊಂಡು 3 ತುತ್ತು ಚಿಕ್ಕ ಚಿಕ್ಕದಾಗಿ ತಿನ್ನಬೇಕು ಕಣಮ್ಮ, ಸ್ವಲ್ಪ ಸ್ವಲ್ಪನೇ ಏನು. ಹೌದಾ ಗೀತಾ, 3 ತುತ್ತು ಸ್ವಲ್ಪ ಸ್ವಲ್ಪ ತಿನ್ಬೇಕಂತ ಫಸ್ಟ್ಗೆ ತಿನ್ನೋವಾಗ? ನಮ್ಮ ಅಜ್ಜಿ ನನಗೆ ಹೇಳೇ ಇಲ್ಲ ನೋಡು, ಮರ್ತೋಗ್ಬಿಟ್ಟಿದ್ದಾರೆ ಪಾಪ. ಬೇರೆದೆಲ್ಲ ಹೇಳ್ತಾ ಇರ್ತಾರೆ ಒಂದೊಂದು ಒಂದೊಂದೇ ಜ್ಞಾಪಕ ಬಂದಾಗೆಲ್ಲನೂ. ಇದು ಇನ್ನೂ ಜ್ಞಾಪಕ ಬಂದಿಲ್ವೇನೋ, ಹೇಳಿಲ್ಲ ನಮ್ಮ ಅಜ್ಜಿ. ಹ್ಞೂ ಕಣಮ್ಮ, ನನಗೆ ಇದು ಜ್ಞಾಪಕನೇ ಬಂದಿಲ್ಲ ನೋಡು, ನಾನು ಹೇಳೇ ಇಲ್ಲ ನೋಡು ನಿನಗೆ ಅಲ್ವಾ? ನನಗೆ ಗುರ್ತುಗೆ ಬರಲಿಲ್ಲ ಕಣಮ್ಮ, ಜ್ಞಾಪಕ ಬಂದಿಲ್ಲ. ಬೇರೆದೆಲ್ಲ ಹೇಳ್ತಾ ಇರ್ತೀನಿ, ಇದು ಜ್ಞಾಪಕ ಬಂದಿಲ್ಲ ನೋಡು. ಹ್ಞೂ ಕಣಕ್ಕ, ನಮ್ಮಮ್ಮ ಹೇಳಿದ್ರು ಫೋನ್ ಮಾಡಿದಾಗ ಮೊನ್ನೆ 3 ತುತ್ತು ಸ್ವಲ್ಪ ಸ್ವಲ್ಪ ತಿನ್ನು ಅಂತ ಹೇಳಿದ್ರು. ಆಮೇಲೆ ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿದ್ರು. ಎಡಗಡೆ ಮಲ್ಕೋ, ಆದಷ್ಟು ಎಡಗಡೆನೇ ಮಲ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕಂತೆ.
ಆಮೇಲೆ ಚೆನ್ನಾಗಿ ಉಂಡ್ಕೊಂಡು ತಿಂದ್ಕೊಂಡು ಇರು, ಇರೋದನ್ನೇ ತಿಂದ್ಕೊಂಡು ಇರು, ಅದು ಬೇಕು ಇದು ಬೇಕು ಅಂತ ಏನು ಇದ್ದರೆ ತಂದ್ಕೋ, ಇಲ್ಲ ಅಂದರೆ ಏನು ಬೇಡ, ಚಿಂತೆ ಏನು ಮಾಡಬಾರ್ದು, ಇಂಥ ಟೈಮಲ್ಲಿ ಆರಾಮಾಗಿ ಇರಬೇಕು ಅಂತ ಹೇಳಿದ್ರು. ಹೌದಾ ಗೀತಾ, ಅಮ್ಮ ಹೇಳ್ಕೊಟ್ರ ಹಂಗಾದ್ರೆ? ನಾನು ಹಂಗಾದ್ರೆ ಮೂರು ತುತ್ತು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪನೇ ಊಟ ಮಾಡ್ತೀನಿ ನೋಡು ಇನ್ಮೇಲಿಂದನು. ಹೌದು ಅಕ್ಕ, ಹಂಗಂತ ಹೇಳಿದ್ರು ನೋಡು. ಅಕ್ಕ, ನಿಮಗೆ ಗೊತ್ತಿರೋವು ನನಗೆ ಹೇಳ್ಕೊಡ್ರಿ, ನನಗೆ ಗೊತ್ತಿರೋವು ನಿಮ್ಗೆ ಹೇಳ್ಕೊಡ್ತೀನಿ, ಸರಿನಾ? ಆ ಥರ ಒಬ್ರಿಗೊಬ್ರು ಹೇಳ್ಕೊಂಡು ತಿಳ್ಕೊಬೇಕು ಕಣಕ್ಕ, ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲ ತಿಳ್ಕೊತಾ ಇರಬೇಕು ನೋಡು. ನಾವು ಇನ್ನು ಇವಾಗ ಇವಾಗ ಅಲ್ವಾ, ತಿಳ್ಕೊಬೇಕು ನಾವು. ಹ್ಞೂ ಗೀತಾ, ನಮಗೆ ಗೊತ್ತಿರೋದು ನಿನಗೆ ಹೇಳ್ತೀವಿ, ನಿನಗೆ ಗೊತ್ತಿರೋದು ನನಗೂ ಹೇಳು, ನಮಗೂ ಹೇಳು, ಸರಿನಾ? ಆವಾಗ ಒಬ್ರಿಗೊಬ್ರು ಈ ಥರ ತಿಳ್ಕೊಂಡ್ರೆ ಎಲ್ಲ ಒಳ್ಳೇದು ಕೆಟ್ಟದ್ದು ಚೆನ್ನಾಗಿರುತ್ತೆ ಅಲ್ವಾ? ಎಲ್ಲರೂ ಎಲ್ಲನೂ ತಿಳ್ಕೊಂಡಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ಹ್ಞೂ ಕಣಮ್ಮ, ಈ ಥರ ಒಬ್ರಿಗೊಬ್ರು ಮಾತಾಡ್ಕೊತಾ ಇದ್ರೇ ನೋಡು ಎಲ್ಲ ವಿಷಯಗಳು ಗೊತ್ತಾಗ್ತವೆ. ಆ ಟಿವಿಗಳು ನೋಡೋದ್ರೆ ಒಂದೊಂದು ಗೊತ್ತಾಗೋದಿಲ್ಲ ಕಣಮ್ಮ, ಒಂದೊಂದು ಗೊತ್ತಾಗ್ತವೆ, ಅದರಲ್ಲೂ ಒಂದೊಂದು ಈ ಥರ ಮಾತಾಡ್ಕೊಳ್ಳೋದ್ರಿಂದ ಗೊತ್ತಾಗುತ್ತೆ ನೋಡು. ನಾವು ಬರೀ ಮನೆಯಲ್ಲಿ ಇದ್ಕೊಂಡು ಟಿವಿ ನೋಡಿಕೊಂಡು ಇದ್ದರೆ ಏನು ಅಷ್ಟೊಂದು ಒಂದೊಂದು ಸಲ ಗೊತ್ತಾಗೋದಿಲ್ಲ ಕಣಮ್ಮ. ಈ ಥರ ಜನಗಳ ಮಧ್ಯೆ ಬೆರೆತ್ರೇನೆ ನೋಡು, ಒಬ್ರಿಗೊಬ್ರು ಮಾತಾಡ್ಕೊತಾ ಇದ್ರೇ ನೋಡು ಕೆಲವೊಂದು ವಿಷಯಗಳು ಗೊತ್ತಾಗೋದು. ಹೌದು ಅಜ್ಜಿ, ಈ ಥರ ಜನಗಳ ಹತ್ರ ಮಾತಾಡಿಕೊಂಡು ಇದ್ರೇ ನೋಡು ಒಂದೊಂದು ವಿಷಯಗಳು ಗೊತ್ತಾಗೋದು. ಒಂದೊಂದು ವಿಷಯಗಳು ಬುಕ್ಕಲ್ಲೂ ಇರೋದಿಲ್ಲ, ಆಮೇಲೆ ಟಿವಿನಲ್ಲೂ ಅಷ್ಟೊಂದು ತೋರಿಸೋದಿಲ್ಲ ನೋಡು. ಈ ಥರ ಜನಗಳ ಹತ್ರ ಮಾತಾಡ್ತಾ ಇದ್ದರೆ ಗೊತ್ತಾಗುತ್ತೆ. ಹ್ಞೂ, ನಿಮ್ಮಮ್ಮ ಹೇಳಿರೋದು ಸರಿ ಕಣಮ್ಮ. ಮೂರು ತುತ್ತು ಮೂರು ಸಲ ಚಿಕ್ಕ ಚಿಕ್ಕದಾಗಿ ಅಂದರೆ ಸ್ವಲ್ಪ ಸ್ವಲ್ಪನೇ ತಿನ್ಬೇಕಂತೆ ನೋಡು, ಬಾಯಿ ಚಿಕ್ಕದಿರುತ್ತಂತೆ ನೋಡು. ಇಲ್ಲಾಂದರೆ ಇವ್ರದ್ದೇನೋ ಒಬ್ಬೊಬ್ರದ್ದು ದೊಡ್ಡದಿರುತ್ತಲ್ವ ಬಾಯಿ, ಆ ಥರ ದೊಡ್ಡ ಬಾಯಿ ಆದರೆ ಚೆನ್ನಾಗಿರೋದಿಲ್ಲ ಅಲ್ವಾ, ಚಿಕ್ಕ ಬಾಯಿ ಇದ್ದರೆ ಚೆನ್ನಾಗಿರುತ್ತಲ್ವ, ಆ ಥರ ಹೇಳ್ತಾರೆ ಕಣಮ್ಮ ದೊಡ್ಡವರು. ನಾನು ಮರ್ತೋಗಿದ್ದೆ, ಹೇಳಿಲ್ಲ ನೋಡು ನಾನು ರಾಧನ್ಗೆ ಇದನ್ನು ಹೇಳೋದು ಮರ್ತೋಗಿದ್ದೀನಿ. ಈ ಥರ ಅಕ್ಕಪಕ್ಕ ಇದ್ಮೇಲೆ ಒಬ್ರಿಗೊಬ್ರು ಮಾತಾಡಿಕೊಂಡು ಚೆನ್ನಾಗಿದ್ರೆ ಅವ್ರಿಗೆ ಗೊತ್ತಿಲ್ದಲ್ಲ ಇರೋದು ಇವ್ರು ತಿಳ್ಕೊಬೋದು, ಇವ್ರಿಗೆ ಗೊತ್ತಿಲ್ದಲ್ಲ ಇರೋದು ಅವ್ರು ತಿಳ್ಕೊಬೋದು, ಈ ಥರ ಎಲ್ಲ ಮಾಡ್ಬೋದು ಅಲ್ವಾ? ಒಬ್ಬೊಬ್ರು ಇರ್ತಾರೆ ಗೀತಾ, ಮಾತಾಡ್ಸೋದೇ ಇಲ್ಲ ಗೀತಾ, ಒಳಗೇ ಸೇರ್ಕೊಂಡಿರ್ತಾರೆ, ಎಲ್ಲ ನೋಡ್ತಿರ್ತಾರೆ ಒಳಗಿಂದಾನೆ, ಆದರೆ ಮಾತಾಡೋದಿಲ್ಲ ಅಷ್ಟೇ ನೋಡು. ಯಾಕೆ ಮಾತಾಡೋದಿಲ್ವೋ ಏನೋ, ಅದೇ ಅವ್ರಿಗೆ ಗೊತ್ತು ನೋಡು. ಹ್ಞೂ ನೋಡಮ್ಮ, ಈ ಥರ ಮಾತಾಡ್ಸ್ಕೊಂಡಿದ್ರೆ ಎಲ್ಲರಿಗೂ ಚೆನ್ನಾಗಿರುತ್ತೆ, ಅವ್ರಿಗೂ ಚೆನ್ನಾಗಿರುತ್ತೆ, ನಮಗೂ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಏನು ಬಿಲ್ಡಪ್ ಕೊಡ್ತಿರ್ತಾರೆ ಕಣಮ್ಮ, ಏನು ನಮ್ಮ ಸಮಕ್ಕೆ ಯಾರೂ ಇಲ್ಲ, ಅವರಿಲ್ಲ ನಮ್ಮ ಸಮಕ್ಕೆ, ಅವ್ರು ಬಡವರು ನಾವು ಶ್ರೀಮಂತರು ಅನ್ನೋದಿರುತ್ತೋ ಏನೋ ಅವ್ರ ಮೈಂಡಲ್ಲಿ, ಏನು ಕತೆನೋ ಕಣಮ್ಮ. ಒಬ್ಬೊಬ್ಬರು ಮಾತಾಡ್ಸೋದೇ ಇಲ್ಲ ಕಣಮ್ಮ, ನಗೋದಾದರೂ ಇಲ್ಲ ಕಣಮ್ಮ, ನೋಡಿದ್ರೆ ಅಟ್ಲೀಸ್ಟು ಸ್ಮೈಲ್ ಮಾಡೋದಾದರೂ ಇಲ್ಲ. ಹೋಗಲಿ ಬಿಡಜ್ಜಿ, ಮಾತಾಡಿಸ್ತಲೇ ಇರೋರಿಗೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕಾಗುತ್ತಾ? ಅವ್ರ ಜೀವನ ಅವ್ರದ್ದು ಅಷ್ಟೇ, ಏನಾದರೂ ಮಾಡ್ಕೊಳ್ಳಿ ಬಿಡು. ಇನ್ನು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಮಾತಾಡಲಿಲ್ಲ ಅಂದರೆ ಬೇಡ ಬಿಡು, ನಮಗೇನು ಕತ್ತೆ ಬಾಲ ಕುದುರೆ ಜುಟ್ಟು ಅಂತಾರಲ್ವ, ಆ ಥರ. ಬಿಲ್ಡಪ್ ಇದ್ದರೆ ಅವ್ರ ಹತ್ರ ಇರುತ್ತೆ, ಏನು ನಮಗೇನು ಬರುತ್ತಾ? ದುಡ್ಡಿದ್ರೆ ಅವ್ರ ಹತ್ರ ಇರುತ್ತೆ, ಬಿಲ್ಡಪ್ ಅವ್ರು ತೋರಿಸಿದ್ರೆ ಅವ್ರಿಗೆ ಇದಾಗುತ್ತೆ, ನಮಗೇನು? ನಾವು ಚೆನ್ನಾಗಿ ಮಾತಾಡ್ಸ್ಕೊಂಡಿರ್ಬೇಕು ಅಷ್ಟೇ. ನಮ್ಗೆ ಅಡ್ಜಸ್ಟ್ ಆಗೋರ ಹತ್ರ ನಾವು ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ರೆ ಅಷ್ಟೇ ಸಾಕು ನೋಡು. ಮುಖಣಮ್ಮ ಮಾತಾಡ್ತಾ ಇದ್ದರೆ ಈ ಥರ ಜನಗಳ ಮಧ್ಯೆ ಬೆರೆತ್ಕೊಂಡು ಇದ್ರೇನೆ ನೋಡು ತಿಳುವಳಿಕೆ ಚೆನ್ನಾಗಿ ಬರುತ್ತೆ ಕಣಮ್ಮ. ಒಬ್ಬರೇ ಕುತ್ಕೊಂಡು ಒಬ್ಬರೇ ಟಿವಿ ನೋಡ್ಕೊಂಡು ಇದ್ದರೆ ಅಷ್ಟೊಂದು ತಿಳುವಳಿಕೆ ಬರೋದಿಲ್ಲ ಕಣಮ್ಮ. ಇವಾಗ ನೋಡು, ನೀನೇ ನೋಡು, ಹುತ್ತದ ಪೂಜೆ ಮಾಡೋಣ ಅಂತ ಹೇಳ್ದೆ, ನಿನಗೆ ಗೊತ್ತಿರೋದನ್ನ ಹೇಳ್ದೆ ನೀನು. ಇವಾಗ ಹುತ್ತದ ಪೂಜೆ ಮಾಡಿದ್ದಕ್ಕೆ ಅಲ್ವಾ ನಮ್ಮ ರಾಧಮ್ಮಂಗೆ ಇವತ್ತು ಪ್ರೆಗ್ನೆಂಟ್ ಆಗಿರೋದು. ಆ ಥರ ನೋಡು, ನಮಗೆ ಗೊತ್ತೇ ಇರಲಿಲ್ಲ ನೋಡು. ಹುತ್ತದ ಪೂಜೆ ಬಗ್ಗೆ ಗೊತ್ತಿತ್ತು, ಆದರೆ ಇಷ್ಟೊಂದು ಗೊತ್ತಿರಲಿಲ್ಲ ಕಣಮ್ಮ. ಹ್ಞೂ ಗೀತಾ, ನಿನ್ನಿಂದ ತುಂಬ ಉಪಕಾರ ಆಯಿತು ನೋಡು ಗೀತಾ. ಇನ್ನು ನನ್ನ ಜೀವನದಲ್ಲಿ ನಾನು ಮರೆಯೋದಿಲ್ಲ ನೋಡು ನಿನ್ನನ್ನು. ನಿನ್ನಿಂದನೇ ನಾವು ಹುತ್ತದ ಪೂಜೆ ಮಾಡಿದ್ದಕ್ಕೆ ಅಲ್ವಾ ನಾನು ಈ ಥರ ಪ್ರೆಗ್ನೆಂಟ್ ಆಗಿದ್ದು ಅಂತ ಯಾವಾಗಲೂ ಜ್ಞಾಪಿಸ್ಕೊತೀನಿ ನೋಡು ಗೀತಾ. 5 ವರ್ಷ ಆಗಿತ್ತು ನೋಡು ಗೀತಾ, 5 ವರ್ಷದಿಂದ ಆಗ್ದಲೇ ಇರೋದು ಇವಾಗ ಆಯಿತು ನೋಡು. ನನ್ನ ಕರ್ಮ ಎಲ್ಲ ಹೋಯ್ತು ಅಲ್ವಾ, ಇದಕ್ಕೆ ನೀನು ಕಾರಣ ನೋಡು. ಒಂದೊಂದ್ಸಲ ದೇವರು ಮನುಷ್ಯರ ರೂಪದಲ್ಲಿ ಬರ್ತಾರೆ ಅಂತ ಹೇಳ್ತಾರಲ್ವ ದೊಡ್ಡವರು, ಆ ಥರ ನೀನು ನೋಡು ಗೀತಾ, ನೀನು ಬಂದೆ ನೋಡು ನಮ್ಮ ಜೀವನದಲ್ಲಿ. ಅಕ್ಕ, ಅಷ್ಟು ದೊಡ್ಡ ಮಾತೆಲ್ಲ ಬೇಡ ಕಣಕ್ಕ, ನಾನೇನು ಚಿಕ್ಕದೊಂದು ಹೇಳ್ದೆ ಅಷ್ಟೇ, ನನಗೆ ಗೊತ್ತಿರೋದು ನಾನೇ ಹೇಳ್ದೆ ಅಷ್ಟೇ ನೋಡು. ಅದಕ್ಕೆ ಏನು ದೇವ್ರ ರೂಪದಲ್ಲಿ ಅಂತ ಅದೆಲ್ಲ ಬೇಡ ಕಣಕ್ಕ. ದೇವ್ರು ದೇವರೇ, ನಾನು ನಾನೇ ನೋಡು. ದೇವರು ದೇವರೇ, ಮನುಷ್ಯರು ಮನುಷ್ಯ ನೋಡಕ್ಕ. ಓಕೆ ವೀಕ್ಷಕರೇ, ಮುಂದೇನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.